ನೆಲ್ಯಾಡಿ ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ವಾರ್ಷಿಕ ಶಿಬಿರವು ಸರ್ಕಾರಿ ಪ್ರೌಢಶಾಲೆ ಕೊಕ್ಕಡದಲ್ಲಿ ಅಕ್ಟೋಬರ್ 3ರಿಂದ ಅಕ್ಟೋಬರ್ 9ರವರೆಗೆ ನಡೆಯುತ್ತಿದ್ದು, ಕಾಲೇಜಿನ ಸಂಚಾಲಕರು ಆದಂತಹ ರೆವರೆಂಡ್ ಫಾದರ್ ನೋಮಿಸ್ ಕುರಿಯಾಕೋಸ್ ಹಾಗೂ ಸ್ಥಾಪಕ ಕಾರ್ಯದರ್ಶಿಗಳಾದಂತಹ ಅಬ್ರಹಂ ವರ್ಗೀಸ್ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದಂತಹ ಏಲಿಯಸ್ ಎಂಕೆ ಅವರ ಮಾರ್ಗದರ್ಶನದಲ್ಲಿ ಕಾಲೇಜಿನ ಉಪನ್ಯಾಸಕ ಹಾಗೂ ಶಿಬಿರಾಧಿಕಾರಿ ವಿಶ್ವನಾಥ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಸುಮಾರು 60 ಶಿಬಿರಾರ್ಥಿಗಳು ಭಾಗವಹಿಸಿದ್ದು, ಶ್ರಮದಾನ, ಶೈಕ್ಷಣಿಕ ವೃತ್ತಿ ಶಿಕ್ಷಣ ತರಬೇತಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ನಡೆಯುತ್ತಿದೆ.
ಎಲ್ಲರಿಗೂ ನಮಸ್ತೆ. ನಾವು ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ NSS ಘಟಕದ ಕ್ಯಾಂಪನ್ನು, ಒಂದು ವಾರದ ಕ್ಯಾಂಪನ್ನು ನಾವು ಇಲ್ಲಿ ನಡೆಸ್ತಿದ್ದೇವೆ. ನನ್ನ ಹೆಸರು ಸ್ಪಂದನ. ನಾನು ಒಂದು ತಂಡದ ನಾಯಕಿ. ನಮ್ಮ ಶಿಬಿರಾಧಿಕಾರಿಯಾದ ವಿಶ್ವನಾಥ ಶೆಟ್ಟಿ ಕೆ ಸರ್ ಇವರ ನೇತೃತ್ವದಲ್ಲಿ, ಅವರ ಸಹಕಾರದಲ್ಲಿ ನಾವು 60 ಜನ ಇಲ್ಲಿ ಬಂದು ಕೆಲಸ ಮಾಡ್ತಿದ್ದೇವೆ. ಇದಕ್ಕೆ ಊರಿನವರ ಹಾಗೂ ಅಧ್ಯಾಪಕ ವೃಂದದವರು, SDMC ಸದಸ್ಯರು, ಪೂರ್ವ ವಿದ್ಯಾರ್ಥಿ ಸಂಘ ಇವರೆಲ್ಲ ತುಂಬ ಸಹಾಯ ಮಾಡ್ತಿದ್ದಾರೆ. ಇಲ್ಲಿನ ಊಟ ಉಪಚಾರ ಎಲ್ಲ ತುಂಬ ಖುಷಿ ಆಗ್ತಿದೆ ನಮಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ. ನಾನು NSS ಇದರ ಶಿಬಿರಾರ್ಥಿಯಾಗಿದ್ದೇನೆ. ಬೆಳಗಿನ 7 ಗಂಟೆಗೆ ನಾವು ಧ್ವಜಾರೋಹಣೆ ಮಾಡ್ತೇವೆ. ಅದರ ಸ್ವಲ್ಪ ಹೊತ್ತಾದ್ಮೇಲೆ ಬೆಳಗಿನ ತಿಂಡಿ ಎಲ್ಲ ಮುಗಿಸಿ ಮತ್ತೆ ಶ್ರಮದಾನ ಶುರು ಮಾಡ್ತೇವೆ. 12:30 ಒಳಗೆ ನಮ್ಮ ಶ್ರಮದಾನ ಎಲ್ಲ ಮುಗಿಸ್ತೇವೆ. ಅದ ನಂತರ ಸ್ವಲ್ಪ ಫ್ರೆಶ್ ಎಲ್ಲ ಆಗಿ ಮತ್ತೆ ಮಧ್ಯಾಹ್ನದ ಊಟ ಮಾಡಿ ಮತ್ತೆ ತರಬೇತಿ ಕಾರ್ಯಕ್ರಮ ಇರ್ತದೆ. ತರಬೇತಿ ಕಾರ್ಯಕ್ರಮದಲ್ಲಿ ಒಳ್ಳೆ ತುಂಬ ಮೌಲ್ಯಗಳೆಲ್ಲ ಕಲಿತುಕೊಳ್ತೇವೆ. ಮತ್ತೆ ಜೀವನ ಕೌಶಲ್ಯ, ವೃತ್ತಿ ಕೌಶಲ್ಯ, ತುಂಬ ಅನೇಕ ವಿಷಯಗಳನ್ನ ನಾವು ಕಲಿತೇವೆ. ಹಾಗೆ ನಮಗೆ ಆ ಟೈಮಲ್ಲಿ ನಮಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದೊಂದು ತಂಡದವರಿಗೆ ಸಿಕ್ಕಿದಾಗ ಅವರು MC ಮಾಡುದಿರ್ಬೋದು, ಸ್ವಾಗತ, ಧನ್ಯವಾದ, ಅವರಿಗೆ ತುಂಬ ತುಂಬ ಅಂದರೆ ತುಂಬ ಆಪರ್ಚುನಿಟಿ ಸಿಗ್ತದೆ ಅವರಿಗೆ.
ಈ ಎಕ್ಸ್ಪೀರಿಯನ್ಸ್ ಸಿಗ್ತದೆ. ಯಾರು ಇಲ್ಲಿವರೆಗೆ ಸ್ಟೇಜಿಗೆ ಹತ್ತಿರುವುದಿಲ್ಲ, ಆದರೆ NSSಗೆ ಬಂದ ಮೇಲೆ ಪ್ರತಿಯೊಬ್ಬರಾದರೂ ಸ್ಟೇಜಿಗೆ ಹತ್ತಿಯೇ ಹತ್ತಾರೆ. ಸ್ಟೇಜ್ ಫಿಯರ್ ಹೋಗ್ತದೆ, ಅವರಿಗೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ತುಂಬಿಸ್ತಾರೆ. ಸೊ ಮತ್ತೆ ಆ ಕಾರ್ಯಕ್ರಮ ಮುಗಿದ ನಂತರ ಸಂಜೆಯ ತಿಂಡಿ ಎಲ್ಲ ಆದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಆಗ ಕೂಡ ಎಲ್ಲ MC ಎಲ್ಲ ಗೆಸ್ಟ್ಗಳು ಬಂದು ಎಲ್ಲ ವಿಷಯ ಎಲ್ಲ ತಿಳಿಸಿದ ಮೇಲೆ ಅವರಿಗೆ ನಮಗೆ ಶಿಬಿರಾರ್ಥಿಗಳಿಗೆ ಇದು ನಮ್ಮ ಟ್ಯಾಲೆಂಟನ್ನು ತೋರಿಸಲಿಕ್ಕೆ ಆಪರ್ಚುನಿಟೀಸ್ ಉಂಟು. ಎಷ್ಟೋ ಜನರಿಗೆ, ಕೆಲವು ಫ್ರೆಂಡ್ಸ್ಗಳಿಗೆ ಇವರಿಗೆ ಹಾಡಾಡಲಿಕ್ಕೆ ಬರ್ತದಾ ಅಂತ ಗೊತ್ತೇ ಇರುವುದಿಲ್ಲ. ಆದರೆ NSS ಈ ವೇದಿಕೆಯಲ್ಲಿ ನಮಗೆ ತುಂಬ ಅಂದರೆ ಎಲ್ಲರ ಒಳಗಿನ ಟ್ಯಾಲೆಂಟ್ಸ್ ಎಲ್ಲ ಗೊತ್ತಾಗ್ತದೆ. ಅದಾದಮೇಲೆ ಊಟ ಮಾಡಿ ಲಾಸ್ಟಿಗೆ ಪಾರ್ಲಿಮೆಂಟ್ರಿಯಲ್ಲಿ ಒಳ್ಳೆಯ ವಿಷಯ ಏನಾದರೂ ತಪ್ಪಾದರೆ ಅಲ್ಲಿ ಹೇಳಿ ಚರ್ಚೆ ಎಲ್ಲ ಮಾಡಿಸಿಕೊಂಡು ಒಳ್ಳೆ ಒಳ್ಳೆ ರೀತಿಯಾಗಿ ಚರ್ಚೆ ಮಾಡ್ತೇವೆ. ಏನೇ ತಪ್ಪಾದರೂ ಹೇಳಿಕೊಂಡು ಅಂದರೆ ನಮಗೆ ಚರ್ಚೆ ಮಾಡುವ ಎಕ್ಸ್ಪೀರಿಯನ್ಸ್ ಆಗ್ತದೆ, ತುಂಬ ಒಳ್ಳೆಯದಾಗ್ತದೆ ಅಂತ.
ಶಿಬಿರಕ್ಕೆ ಬಂದು ಇವತ್ತಿಗೆ 6 ದಿನವಾಯಿತು. ಫಸ್ಟಿಗೆ ಬಂದಾಗ ಅನಿಸ್ತು ಯಾಕೆ ಬಂದ್ವಿ ಅಂತ. ಒಂದು 2 ದಿನ ಕಳೆದಾದ್ಮೇಲೆ ಅನಿಸ್ತು ಇಲ್ಲಿಂದ ಹೋಗ್ಬಾರ್ದು,
ಜೋರೆಲ್ಲ.
ಹೋಗ್ಲಿಕ್ಕೆ ಮನಸ್ಸಾಗುದಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ವಿಶ್ವನಾಥ್ ಶೆಟ್ಟಿ, ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ NSS ಘಟಕದ ಕಾರ್ಯಕ್ರಮಾಧಿಕಾರಿ. ನಮ್ಮ NSSನ ವಾರ್ಷಿಕ ವಿಶೇಷ ಶಿಬಿರ ಕೊಕ್ಕಡ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೀತಾ ಇದೆ. ಇನ್ನು 2 ದಿವಸ ನಮ್ಮ ಕ್ಯಾಂಪ್ ಇಲ್ಲಿ ನಡೀಲಿಕ್ಕಿದೆ. 7 ದಿವಸಗಳ ಕ್ಯಾಂಪ್ ಇದು. ಬಹಳ ಉತ್ತಮವಾದಂತಹ ಒಂದು ಸ್ಪಂದನೆ ಇಲ್ಲಿಯ ಜನರಿಂದ ನಮಗೆ ಬರುತ್ತಾ ಇದೆ. ಬಹಳ ಮುಖ್ಯವಾಗಿ ಇಲ್ಲಿಯ SDMC ಅಧ್ಯಕ್ಷರಂತಹ ದಾಮೋದರ ಗೌಡರು ಮತ್ತು ಸದಸ್ಯರು, ಅದೇ ರೀತಿ ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಂತಹ ಶ್ರೀಯುತ ಉಮ್ಮರ್ ಅವರು ಮತ್ತು ಅವರ ಜೊತೆ ಇರ್ತಕ್ಕಂಥ ಎಲ್ಲ ಸದಸ್ಯರು, ಅದೇ ರೀತಿ ಎಲ್ಲ ಇತರ ಸಂಘ ಸಂಸ್ಥೆಗಳು ಬಹಳಷ್ಟು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಿಬಿರಾರ್ಥಿಗಳು ಕೂಡ 60 ಶಿಬಿರಾರ್ಥಿಗಳು ಈ ಒಂದು ಕ್ಯಾಂಪಿನಲ್ಲಿದ್ದಾರೆ. ಎಲ್ಲರೂ ಬಹಳ ಉತ್ಸಾಹದಿಂದ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮಗೆಲ್ಲ ತಿಳಿದಿರುವಂತೆ ಈಗ NSSನಲ್ಲಿ ಈ ವಿದ್ಯಾರ್ಥಿಗಳು ತೊಡಗಿಸಿಕೊಂಡು ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಬಹಳ ಕಡಿಮೆ ಆಗ್ತಾ ಇದೆ. ಮೊಬೈಲ್ನ ಯುಗ ಇದು. ಆದರೂ ಕೂಡ 60 ವಿದ್ಯಾರ್ಥಿಗಳು ಬಂದು ಈ ಒಂದು ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಬಹಳ ಸಂತೋಷಕರವಾದಂತಹ ವಿಷಯ. ನಮ್ಮ ಸಂತ ಜಾರ್ಜ್ ವಿದ್ಯಾಸಂಸ್ಥೆಯ ಸಂಚಾಲಕರಾದಂತಹ ರೆವರೆಂಡ್ ಫಾದರ್ ನೋಮಿಸ್ ಕುರಿಯಕೋಸ್ ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಪ್ರಾಚಾರ್ಯರಾದಂತಹ ಏಲಿಯಾಸ್ MK ಅವರ ನಿರ್ದೇಶನದಲ್ಲಿ, ಬಹಳ ಮುಖ್ಯವಾಗಿ ನಮ್ಮ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿಗಳಂತಹ ಶ್ರೀಯುತ ಅಬ್ರಹಾಂ ವರ್ಗೀಸ್ ರವರು ಈ ಒಂದು ಶಿಬಿರವನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿಕೊಟ್ರು. ಆ ನಂತರ ಬಹಳ ಸಾಂಗವಾಗಿ ಎಲ್ಲ ಚಟುವಟಿಕೆಗಳು ಬಹಳ ಚೆನ್ನಾಗಿ ನಡೀತಾ ಇವೆ. ಇವತ್ತು ನಮ್ಮ ಶಿಬಿರ ಜ್ಯೋತಿ ಕೂಡ ನಡೀಲಿಕ್ಕಿದೆ. ಎಲ್ಲ ಸಾರ್ವಜನಿಕರು ಬಹಳಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಹ ಶಿಬಿರಾಧಿಕಾರಿಗಳಂತಹ ಮಧು ಸರ್ ಅವರು, ಚೇತನ್, ಅದೇ ರೀತಿ ನಮ್ಮ ಇತರ ಎಲ್ಲ ಶಿಬಿರಾಧಿಕಾರಿಗಳು ಗೀತಾ ಮೇಡಮ್, ಜಸಿಂತಾ, ಕಿರಣ್, ಪ್ರಜ್ವಲ್, ನಮ್ಮ ಮೊಹಮ್ಮದ್ ಹ್ಯಾರಿಸ್ ಇವರೆಲ್ಲ ನಮ್ಮ ಜೊತೆ ಇದ್ದುಕೊಂಡು ಬಹಳಷ್ಟು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಬಹುಶಃ ಈ ಒಂದು ವಿದ್ಯಾಸಂಸ್ಥೆಯ ಒಳಗಡೆ ನಾವು ಬರುವಾಗ ಒಂದಷ್ಟು ಪೊದೆಗಳು, ಗಿಡಗಂಟಿಗಳು ಎಲ್ಲ ಬೆಳೆದಿದ್ದವು. ಅದನ್ನೆಲ್ಲ ನಾವು ಸ್ವಚ್ಛಗೊಳಿಸಿ ಈ ವಿದ್ಯಾಸಂಸ್ಥೆಯನ್ನು ಬಹಳ ಒಂದು ಚೆನ್ನಾಗಿ ಕಂಗೊಳಿಸುವ ಹಾಗೆ ನಮ್ಮ ಎಲ್ಲ NSSನ ಶಿಬಿರಾರ್ಥಿಗಳು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ಬಹುಶಃ ನಾವು ಇದು ಇಲ್ಲಿಗೆ ಬರುವಾಗ ನಾವು ಬಹಳಷ್ಟು ಸಂತೋಷ ಪಟ್ಟೆವು. ಯಾಕೆ ಅಂತ ಹೇಳಿದ್ರೆ, ಒಂದು 2 ವರ್ಷಗಳ ಹಿಂದೆ ನಾವು ಈ ಒಂದು ಶಿಬಿರವನ್ನು ಇಲ್ಲೇ ಮಾಡಿದ್ದೆವು. ಆ ಒಂದು ಶಿಬಿರದ ಪರ್ಫಾರ್ಮೆನ್ಸನ್ನು ನೋಡಿದಂತಹ SDMCಯ ಅಧ್ಯಕ್ಷರು, ಸದಸ್ಯರು, ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಸದಸ್ಯರು ಇವರೆಲ್ಲ ನಮಗೆ ಇನ್ನೊಂದು ಅವಕಾಶವನ್ನು ಕೊಟ್ಟು ಇಲ್ಲಿ ಬನ್ನಿ, ನೀವು ಇನ್ನೊಂದು ಸಲ ಮಾಡಿ ಅಂತ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬಹಳ ಖುಷಿ ಆಗ್ತಾ ಇದೆ. ಮುಂದೆಯೂ ಕೂಡ ಇಂಥ ಅವಕಾಶ ಸಿಗಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಸರ್ಕಾರಿ ಪ್ರೌಢಶಾಲೆ ಕೊಕ್ಕಡ ಇದರ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇಲ್ಲಿ ನಾವು ಈ ಸರ್ಕಾರಿ ಪ್ರೌಢಶಾಲೆಗೆ ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜು ನೆಲ್ಯಾಡಿ ಇವರ ವತಿಯಿಂದ NSS camp ಶಿಬಿರ ನಡೆಯುತ್ತಾ ಇದೆ. ಈ NSS ಕ್ಯಾಂಪನ್ನು ಅವರನ್ನು ಕರೆಯಲಿ ಸಿಕ್ಕಲಿಕ್ಕೆ ನಮ್ಮ ಶಿಕ್ಷಕರಿಂದ ಹಾಗೂ ಹಳೆ SDMC ಸದಸ್ಯರು ಹಾಗೂ ಹಳೆ ವಿದ್ಯಾರ್ಥಿಗಳು ಹಾಗೂ ಊರವರು ಸೇರಿ ಅವರನ್ನು ಬರಲು ಹೇಳಿ, ಅವರು ಇದಕ್ಕೆ ಎರಡು ವರ್ಷಕ್ಕೆ ಮುಂಚೆ ಸಹ ಬಂದಿದ್ದರು. ಆವಾಗಲೂ ಸಹ ನಮಗೆ ಅತ್ಯುತ್ತಮವಾದ ಇಲ್ಲಿಯ ಆಗು ಹೋಗುಗಳ ಕೆಲಸಗಳನ್ನು ಎಲ್ಲ ಅಚ್ಚುಕಟ್ಟಾಗಿ ಮಾಡಿ ನಮ್ಮ ಮನಸ್ಸಿಗೆ ನೆಮ್ಮದಿಯಾಗುವಂತಹ ಹಿತದೃಷ್ಟಿಯಿಂದ ಮಾಡಿ ಹೋಗಿರುತ್ತಾರೆ. ಅದೇ ರೀತಿ ಸಹ ನಾವು ಅವರು ನಮ್ಮಲ್ಲಿ ಹೀಗೆ NSS camp ಮಾಡಬೇಕಂತ ಕೇಳಿಕೊಂಡಾಗ ಅವರು ಈ ಸಲವೂ ನಿಮ್ಮಲ್ಲಿಗೆ ಬರ್ತೇವೆ, ನಿಮ್ಮ ಅಲ್ಲಿ ಇದ್ದ ಕೆಲಸ ಕಾರ್ಯಗಳನ್ನು ಮಾಡಿಕೊಡುತ್ತೇವೆ ಎಂದು ಒಪ್ಪಿಕೊಂಡಿದ್ದು, ಇಲ್ಲಿ ಬಂದು ಸಾಧಾರಣ 7 ದಿನ 6 ದಿನಗಳಾಯಿತು ಇವತ್ತಿಗೆ. ಈ 6 ದಿನದಲ್ಲಿ ಮಾಡಿದಂತಹ ಕೆಲಸಗಳು ನಮಗೆ ನಮ್ಮೆಲ್ಲರಿಗೂ ಮೆಚ್ಚುವಂತಹ ಕೆಲಸಗಳನ್ನು ಮಾಡಿ ಮುಗಿಸ್ತಾರೆ. ಮಕ್ಕಳ ವರ್ತನೆ, ಅದರಲ್ಲಿ ಶಿಬಿರಾರ್ಥಿಗಳ ಒಂದೊಂದು ಮಕ್ಕಳ ಒಂದೊಂದು ಸ್ಟೆಪ್ಗಳನ್ನು ನೋಡುವಾಗ ಬಹಳ ಸಂತೋಷವಾಗ್ತದೆ. ಅದರಲ್ಲಿಯೂ ನಮಗೆ ಈ ಶಿಬಿರಾರ್ಥಿಯ ವಿಶ್ವನಾಥ್ ಸರ್ ಅವರನ್ನು ಸಹ ಮೆಚ್ಚಲೇಬೇಕು. ಅಂದರೆ ಈ ಮಕ್ಕಳಿಗೆ ಕಲಿಸಿಕೊಟ್ಟಂತಹ ಪಾಠಗಳು, ಅದರಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳು, ಬೆಳಿಗ್ಗೆ ಎದ್ದು ಧ್ವಜಾರೋಹಣ ಆದ ಮೇಲೆ ಮಕ್ಕಳಿಗೆ ಊಟ ಉಪಚಾರ ಟಿಫಿನ್ ಮಾಡಿ ಆನಂತರ ಕೆಲಸ ಕಾರ್ಯಗಳನ್ನು ತೊಡಗಿಸಿಕೊಂಡು 2, 2:30ಗೆ ಸಭಾ ಕಾರ್ಯಕ್ರಮ ಇರ್ತದೆ. ಆ ಸಭಾ ಕಾರ್ಯಕ್ರಮದಲ್ಲಿ ಸಾಧಾರಣ ಒಂದು 6 ದಿನದಲ್ಲಿ ಆ ಸಭಾ ಕಾರ್ಯಕ್ರಮದಲ್ಲಿ ನಡೆಸುವಂಥ ತರಬೇತಿಯನ್ನು ನೋಡಿದರೆ ಅದು ನಮಗೂ ಖುಷಿ ಆಗ್ತಾ ಇದೆ. ಆ ತರಬೇತಿಯಲ್ಲಿ ಆ ಮಕ್ಕಳು ಜೀವನ ಪರ್ಯಂತ ಕಲಿಯುವಂತಹ ವಿಷಯಗಳನ್ನೇ ತರಬೇತಿಯಲ್ಲಿ ಕೊಟ್ಟಿರುತ್ತಾರೆ. ಯಾಕಂತೇಳಿದ್ರೆ ಅಂತಹ ತರಬೇತಿಯು ನಮಗೂ ಸಿಕ್ಕಿದರೆ ಒಂದು ಉತ್ತಮ ಆಗ್ತಿತ್ತು ಅಂತ ನಮ್ಮ ಅನಿಸಿಕೆ ಆಗ್ತಿದೆ. ಯಾಕೆಂತೇಳಿದರೆ ಆ ತರಬೇತಿಯಲ್ಲಿ ಕಲಿಯಬೇಕಾದ್ದು ನಮ್ಮ ಮುಂದಿನ ಜೀವನಕ್ಕೆ, ಆ ಮಕ್ಕಳಿಗೆ ಬೇಕಾಗುವ ಅದು ಸಾಧಾರಣ ಒಂದು ಆ ಮಕ್ಕಳು ತಲೆ ತಗೊಂಡುಕೊಂಡ್ರೆ ನಮ್ಮ ಜೀವನ ಇಡೀ ಅವರಿಗೆ ಲೈಫ್ ಲಾಂಗ್ ಸಾಕಾಗ್ತದೆ. ಯಾಕೆಂದರೆ ಇಂತಹ ತರಬೇತಿ ಯಾವ ಕ್ಯಾಂಪಲ್ಲಿ ಸಿಗಲಿಕ್ಕಿಲ್ಲ. ಯಾಕೆಂದರೆ NSS ಕ್ಯಾಂಪ್ನಲ್ಲಿ ಸಿಗುವಂತಹ ತರಬೇತಿಯು ಅದರಲ್ಲಿ ನಡೆಸುವಂತಹ ಕಾರ್ಯಗಳು ಎಲ್ಲಿಯೂ ಸಿಗುವ ಹಾಗೆ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅದಲ್ಲದೆ ಈ ಶಿಬಿರಾರ್ಥಿಗಳ ರಾತ್ರಿಯ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರಲ್ಲಿ ಸಹ ಹಾಗೆ ಎಲ್ಲ ಮಕ್ಕಳು ಭಾಗವಹಿಸುವಿಕೆ, ಇದನ್ನೆಲ್ಲ ಕಂಡಾಗ ಇಂತಹ NSS camp ಮಾಡಿ ಆ ಮಕ್ಕಳನ್ನು ಮನತುಂಬಿಸುವುದು ಬಹಳ ಉತ್ತಮವಾಗಿರುತ್ತದೆ. ಅದರಲ್ಲಿ ಆ NSS ಕ್ಯಾಂಪಿಗೆ ಸ್ಪಂದನೆ ನೀಡುವಂಥ ಎಲ್ಲ ಸಂತ ಪದವಿ ಪೂರ್ವ ಕಾಲೇಜು ನೆಲ್ಯಾಡಿಯ ಎಲ್ಲ ಶಿಕ್ಷಕ ವೃಂದದವರಿಗೂ, ಅಧಿಕಾರಿ ವರ್ಗದವರು ಎಲ್ಲರಿಗೂ ನಮ್ಮ ಪ್ರೌಢಶಾಲೆಯ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ.